ಪದವಿ ಪೂರ್ವ ಮಹಾವಿದ್ಯಾಲಯಗಳ ರಾಷ್ಟ್ರಮಟ್ಟದ ವಾಲಿಬಾಲ್ ಪಂದ್ಯಾಟದಲ್ಲಿ ಪಾಲ್ಗೊಳ್ಳಲು ಕರ್ನಾಟಕ ರಾಜ್ಯ ತಂಡಕ್ಕೆ ಆಯ್ಕೆಯಾದ ದಲಿತ ವಿದ್ಯಾರ್ಥಿಯನ್ನ ರಾಜಕೀಯ ಪ್ರಭಾವಕ್ಕೆ ಒಳಗಾಗಿ ಕೈಬಿಡಲಾಗಿದೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಉಡುಪಿ ಜಿಲ್ಲಾ ಪ್ರಧಾನ ಸಂಚಾಲಕ ಮಂಜುನಾಥ ಗಿಳಿಯಾರು ಆರೋಪಿಸಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಲಿತ ವಿದ್ಯಾರ್ಥಿ ಬದಲಿಗೆ ಬೇರೆ ವಿದ್ಯಾರ್ಥಿಯನ್ನ ಸೇರಿಸಿಕೊಳ್ಳಲಾಗಿದೆ. ಈ ಮೂಲಕ ಉಡುಪಿ ಜಿಲ್ಲಾಡಳಿತ ದಲಿತರಿಗೆ ಅನ್ಯಾಯ ಮಾಡಿದೆ ಎಂದು ದೂರಿದರು. ಕಾರ್ಕಳ ತಾಲೂಕಿನ ಬೈಲೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿ ಸುಜಿತ್ ರಾಜ್ಯ ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಪುರುಷರ ವಾಲಿಬಾಲ್ ಪಂದ್ಯಾಟದಲ್ಲಿ ಉಡುಪಿ ಜಿಲ್ಲೆಯನ್ನ ಪ್ರತಿನಿಧಿಸಿದ್ರು. ರಾಜ್ಯ ಮಟ್ಟದ ಪಂದ್ಯಾಟದಲ್ಲಿ ಇವರು ಸೆಮಿಫೈನಲ್ವರೆಗೆ ಒಟ್ಟು 7 ಪಂದ್ಯದಲ್ಲಿ ಅತ್ಯುತ್ತಮವಾಗಿ ಆಡಿದ್ರು. ಆದರೆ ಹೆಬ್ಬೆರಳಿನ ಗಾಯದಿಂದ ಅವರಿಗೆ ಫೈನಲ್ ಪಂದ್ಯವನ್ನ ಆಡಲು ಸಾಧ್ಯವಾಗಿಲ್ಲ. ಫೈನಲ್ನಲ್ಲಿ ಉಡುಪಿ ತಂಡ ಗೆಲುವು ಸಾಧಿಸಿದ್ದು, ಈ ಹಿನ್ನೆಲೆಯಲ್ಲಿ ಉಡುಪಿ ತಂಡದಿಂದ ಸುಜಿತ್ ಸೇರಿದಂತೆ 6 ಮಂದಿಯನ್ನ 12 ಮಂದಿಯ ಕರ್ನಾಟಕ ತಂಡಕ್ಕೆ ಆಯ್ಕೆ ಮಾಡಲಾಗಿತ್ತು. ಆದರೆ ಇದೀಗ ಕೊನೆ ಕ್ಷಣದಲ್ಲಿ ಸುಜಿತ್ ಫೈನಲ್ ಪಂದ್ಯದಲ್ಲಿ ಆಡಿಲ್ಲ ಎಂಬ ಕಾರಣ ಇಟ್ಟುಕೊಂಡು ತಂಡದಿಂದ ಕೈಬಿಟ್ಟು ಕೇವಲ ಫೈನಲ್ ಪಂದ್ಯದಲ್ಲಿ ಮಾತ್ರ ಆಡಿದ ವಿದ್ಯಾರ್ಥಿಯೊಬ್ಬನನ್ನ ಸೇರಿಸಲಾಗಿದೆ. ರಾಜಕೀಯ ಪ್ರಭಾವದಿಂದ ಉಡುಪಿ ಜಿಲ್ಲಾಡಳಿತ ಶನಿವಾರ ತುರ್ತು ಸಭೆ ನಡೆಸಿ ಸುಜಿತ್ನನ್ನ ಕೈಬಿಟ್ಟು ಬೇರೆ ವಿದ್ಯಾರ್ಥಿಯನ್ನ ಸೇರಿಸಿಕೊಳ್ಳುವಂತೆ ಶಿಫಾರಸು ಮಾಡಿದೆ. ಅದರಂತೆ ಸುಜಿತ್ನನ್ನ ತಂಡದಿಂದ ಕೈಬಿಡಲಾಗಿದೆ. ಇದು ಜಿಲ್ಲಾಡಳಿತ ಮಾಡಿರುವ ಅನ್ಯಾಯವಾಗಿದೆ. ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆಗೆ ಮನವಿ ಸಲ್ಲಿಸಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಲಾಗುವುದು ಎಂದರು.
ನಮ್ಮ ಸುಜಿತ್ ಎನ್ನುವ ವಿದ್ಯಾರ್ಥಿ HS Patil ಸ್ವತಂತ್ರ ಪದವಿ ಪೂರ್ವ ಮಹಾವಿದ್ಯಾಲಯ, ತಾಳಿಕೋಟೆ, ಬಿಜಾಪುರ ಜಿಲ್ಲೆ, ಇಲ್ಲಿ ನಡೆದ ಕಳೆದ ನವೆಂಬರ್ 4 ಮತ್ತು 5ನೇ ತಾರೀಕಿನಂದು ನಡೆದ ರಾಜ್ಯ ಮಟ್ಟದ ಪುರುಷರ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ನಮ್ಮ ಉಡುಪಿ ಜಿಲ್ಲೆಯನ್ನು ಪ್ರತಿನಿಧಿಸ್ತಾರೆ. ಉಡುಪಿ ಜಿಲ್ಲೆಯನ್ನು ಈ ಸುಜಿತ್ ಪ್ರತಿನಿಧಿಸ್ತಾರೆ. ಅವ್ರ ಜೊತೆಗೆ ಇತರ 11 ಮಂದಿ ವಿದ್ಯಾರ್ಥಿಗಳು ಇದ್ದರು. ಈ ರಾಜ್ಯ ಮಟ್ಟದ ಈ ವಾಲಿಬಾಲ್ ಪಂದ್ಯಾಟದಲ್ಲಿ ಸುಜಿತ್ ರವರು ಸೆಮಿಫೈನಲ್ವರೆಗೆ ಆಡಿದ್ದಾರೆ. ಸುಜಿತ್ ರವರು ಸೆಮಿಫೈನಲ್ವರೆಗೆ ಆಡಿದ್ದಾರೆ. ಸೆಮಿಫೈನಲ್ಗೆ ಹೋಗೋಕ್ಕಿಂತ ಮುಂಚೆ ಅವರು ಈಗ ತಾಲೂಕು ಮಟ್ಟದಲ್ಲಿ, ಉಡುಪಿ ಜಿಲ್ಲಾ ಮಟ್ಟದಲ್ಲಿ, ವಿಭಾಗ ಮಟ್ಟದಲ್ಲಿ ಈ ರೀತಿಯ 10 ಹಲವು ಒಂದು ಸ್ಟೆಪ್ ಬೈ ಸ್ಟೆಪ್ಸ್ ಅವರು ಹೋಗಿದ್ದಾರೆ. ಎಲ್ಲ ಪಂದ್ಯಾಕೂಟಗಳಲ್ಲೂ ಕೂಡ ಸುಜಿತ್ ಅತ್ಯುತ್ತಮ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಅವರೊಬ್ಬರು ದಲಿತ ಸಮುದಾಯಕ್ಕೆ ಸೇರಿದ ವಿದ್ಯಾರ್ಥಿಯನ್ನು ಒಂದೇ ಕಾರಣಕ್ಕೆ ನಾವು ಅವರನ್ನು ಬೆಂಬಲಿಸ್ತಾ ಇಲ್ಲ, ಅವ್ರ ಪರವಾಗಿ ಮಾತಾಡ್ತಾ ಇಲ್ಲ. ಅವೊಬ್ಬ ಪ್ರತಿಭಾವಂತ ಕ್ರೀಡಾಪಟು. ತಾಲೂಕು, ಜಿಲ್ಲೆ, ವಿಭಾಗ ಎಲ್ಲ ಮಟ್ಟದಲ್ಲೂ ಕೂಡ ಅವರು ಆಯ್ಕೆಯಾದ ತಂಡವನ್ನು ಗೆಲ್ಲಿಸುವಲ್ಲಿ ಸುಜಿತ್ ಅವರು ಜಾಸ್ತಿ ಪರಿಶ್ರಮ ವಹಿಸಿದ್ರು. ಎಲ್ಲ ಕಡೆ ಕೂಡ ಅವರೇ ಚಾಂಪಿಯನ್ ಆಗಿ ಮೂಡಿಬಂದಿದ್ರು. ಇದು ಹುಡುಗನನ್ನ ಕೈ ಬಿಟ್ಟು ಮತ್ತೊಂದು ಹುಡುಗನ ರಾಜಕೀಯ ಇನ್ಫ್ಲುಯೆನ್ಸ್ ಅಲ್ಲಿ ಸೇರಿಸ್ತಾರೆ ಅಂತ ಹೇಳಿದ್ರೆ ಇದ್ರ ಹಿಂದೆ ಯಾರ ಕೈವಾಡ ಇದೆ? ನಮ್ಮ ಸುಜಿತನನ್ನ ಇವರು ಏಕಲವ್ಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅವನು ಬಲಗೈ ಹೆಬ್ಬೆರಳಿಗೆ ಪೆಟ್ಟಾಯ್ತು ಅಂತ ಹೇಳಿ ಇವನು ಏಕಲವ್ಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಪಾಪ ಇವನಿಗೆ ಪ್ರತಿಭೆ ಇದ್ದು, ಅರ್ಹತೆ ಇದ್ದು, ಇವನೊಬ್ಬ ನಮ್ಮ ಪರಿಶಿಷ್ಟ ಜಾತಿಗೆ ಸೇರಿದನನ್ನು ಒಂದೇ ಕಾರಣಕ್ಕೆ ಈತನನ್ನ ಏಕಲವ್ಯನಿಗೆ ಯಾವ ರೀತಿ ಅನ್ಯಾಯ ಆಯಿತು, ಅದೇ ರೀತಿ ಅನ್ಯಾಯ ಇವತ್ತು ಸುಜಿತ್ನಿಗೆ ನಮ್ಮ ಜಿಲ್ಲಾಡಳಿತ ಮಾಡ್ತಾ ಇದೆ ಅಂತೇಳಿ ನಾವು ದಲಿತ ಸಂಘರ್ಷ ಸಮಿತಿ ನೇರವಾಗಿ ಆರೋಪ ಮಾಡ್ತಾ ಇದ್ದೇವೆ.